ನೋಡಪ್ಪ, ಎಲ್ಲ ಚಿತ್ರಗಳನ್ನು, ಎಲ್ಲ ಶರಣರ ಚಿತ್ರಗಳನ್ನ ಬರಿಸಿದ್ರು. ಬಸವಣ್ಣ ಹೀಗೆ ಇದ್ರು ಅಂತೇಳಿ ನಮ್ಗೆ ಕಲ್ಪನೆ ಇಲ್ಲ, ಯಾರಿಗೂ ಗೊತ್ತಿಲ್ಲ ಬಸವಣ್ಣ ಹಿಂಗೆ ಇದ್ರು ಅಂತೇಳಿ. ಆದ್ರೆ ಬಸವಣ್ಣನ ರೂಪಗಳನ್ನ ಬೆಳಕಿಗೆ ತಂದ್ರಲ್ಲ, ಬಸವಣ್ಣಂದ್ರೆ ಹೀಗಿದ್ರು, ಸಮಾಜಕ್ಕೆ ಹೀಗಿರೋ ಕೆಲಸ ಮಾಡಿದ್ರು, ಬಿದ್ದವರನ್ನ ಮೇಲೆ ಎತ್ತಿದ್ದು ಬಸವಣ್ಣ ಅಂತ ಹೇಳಿ ತೋರಿಸಿಕೊಟ್ಟದ್ದು ಮಾತಾಜಿಯವರು ಮತ್ತು ಲಿಂಗಾನಂದ ಅಪ್ಪಾಜಿ ಅವರು. ಲಿಂಗಾನಂದ ಅಪ್ಪಾಜಿ ಬರ್ತಿರ್ಕಿಲ್ಲ ಅಂದ್ರೆ ಮಾತಾಜಿ ಬರ್ತಿರ್ಕಿಲ್ಲ, ಮಾತಾಜಿ ಬರ್ತಿರ್ಕಿಲ್ಲ ಅಂದ್ರೆ ನಮ್ಮ ಸಾಹಿತ್ಯನೇ ಉಳಿತಿರ್ಕಿಲ್ಲ, ಶರಣ ಮೇಲೆ ನಡೀತಿರ್ಕಿಲ್ಲ, ಯಾರಿಗೂ ಯಾರು ಗೊತ್ತಿರ್ತಿರ್ಕಿಲ್ಲ. ಮಾತಾಜಿಯಲ್ಲಿ ಅದಕ್ಕೆ ನಾರಿಯೊಬ್ಬಳು ಬಂದು ಭಾರಿ ಅಬ್ಬರವ ಮಾಡಿ ಭಿಕ್ಷೆಯ ಬೇಡ್ಯಾಳ ಸುವ್ವಿ ಅಂತ ಹೇಳ್ತಾರಲ್ಲ, ನೀಲಾಂಬಿಕೆ ವಚನಗಳು, ಕಾಲಜ್ಞಾನ ವಚನಗಳು ಸಿಗ್ತಕ್ಕಂಥದ್ದು. ಭಾರಿ ಅಬ್ಬರ ಮಾಡಿದ್ರು. ಹೌದು, ಸರಕಾರವನ್ನು ನಡಗಿಸಿದ್ರು. ಸರ್ಕಾರ ಮನಿತು, ಸರ್ಕಾರ ಮನದ ಕೇಂದ್ರ ಸರ್ಕಾರಕ್ಕೆ ಅದನ್ನು ಶಿಫಾರಸು ಕೂಡ ಮಾಡಿದ್ರು. ಹೌದಾ? ಲಿಂಗಾಯತ ಅಂತಕ್ಕಂಥ ಧರ್ಮದ ಹೋರಾಟದ ಕುರಿತು ಮಾತಾಜಿಯವರು ಹೆಂಗಿದ್ದರಂದ್ರೆ ಸರ್ಕಾರ ಕೂಡ ನಡುಗಿಸುವಷ್ಟು ತಾಕತ್ತು ಯಾರಿಗಿತ್ತಂದ್ರೆ ಮಾತಾಜಿಗಿತ್ತು. ನೋಡ್ರಿ, ಯಾಕಂದ್ರೆ ಸರ್ಕಾರದ ಜೊತೆಗೆ ಫೈಟ್ ಮಾಡ್ಬೇಕಾದ್ರೆ ಅದೇನು ಸುಲಭದ ಕೆಲಸ ಅಲ್ಲ. ಅವರು ಕೂಡ ಎಲೆಕ್ಷನ್ಗೆ ನಿಂತರು. ಮಾತಾಜಿ ಕೂಡ ಎಲೆಕ್ಷನ್ 2004ರ ಚುನಾವಣೆಯಲ್ಲಿ ಧಾರವಾಡ ಮತಕ್ಷೇತ್ರದಿಂದ ಎಲೆಕ್ಷನ್ ನಿಂತರು, ಸೋತ್ರು. ಆ ಪಕ್ಷನೇ ಸೋತೋಯ್ತು, ಇಡೀ ಪಕ್ಷಕ್ಕೆ ಪಕ್ಷನೇ ಸೋತೋತು. ಮಾತಾಜಿ ಒಬ್ಬರೇ ಅಂತಲ್ಲ, ಇಡೀ ಪಕ್ಷಕ್ಕೆ ಪಕ್ಷನೇ ಸೋತೋತು. ಅದು ವಿಜಯ ಸಂಕೇಶ್ವರ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಪಕ್ಷ ಮಾತಾಜಿ. ಅದಕ್ಕೆ ಮಾತಾಜಿ ಅವರನ್ನ ನಾವು ಅದಕ್ಕೆ ನಮ್ಗೆ ಬಹಳಷ್ಟು ಹತ್ತಿರದಿಂದ ನೋಡಿದೀವಿ, ಶರಣ ಮೇಲೆ ಕೂಡಿದೀವಿ. ಶರಣ ಮೇಲೆ ಹಿಂಗೆ ನಡೀತದಲ್ಲ ಮಾತಾಜಿ ನೋಡ್ರಿ, ಹಾಡಂತಿದ್ರು, ಪ್ರವಚನ ಮಾಡ್ತಿದ್ರು. ಯಾರಾದ್ರೂ ಅಲ್ಲಿ ಗೆಸ್ಟ್ ಮಾತಾಡ್ತಾ ಇದ್ರ ಆ ಗೆಸ್ಟ್ ಏನಾದ್ರೂ ತಪ್ಪಿದ್ರೆ ಅದಕ್ಕೆ ಪ್ರತಿ ಕ್ಷಣದಲ್ಲಿ ಉತ್ತರ ಕೊಡುವಂತ ತಾಕತ್ತ ಯಾರು ಅಂತಂದ್ರೆ ಮಾತಾಜಿ ಇರ್ತದ್ರು. ಯಾಕಂದ್ರೆ ಅಷ್ಟು ಆಳವಾಗಿ ಅಧ್ಯಯನಗಳ ವಚನಗಳನ್ನಾಗಲಿ ಅವ್ರು ನಿರರ್ಗಳವಾಗಿ ಹೇಳುವಂಥ ಶಕ್ತಿ ಇತ್ತಲ್ಲ, ಅದು ಎಲ್ಲರಿಗೂ ಬರಂಗಿಲ್ಲ. ಯಾಕಂದ್ರೆ ಆ ಶಕ್ತಿ, ಆ ದೈವಿ ಶಕ್ತಿ ಇದೆ, ಅದು ಆ ರೀತಿ ಇರೋದ್ರಿಂದ ಅದು ಎಲ್ಲರಿಗೂ ಆಗಂಗಿಲ್ಲ. ಯಾಕಂದ್ರೆ ಆ ರೀತಿ ಅಭ್ಯಾಸ ಮಾಡಬೇಕು, ಆ ರೀತಿ ಅದನ್ನ ಮನವರಿಕೆ ಮಾಡ್ಕೋಬೇಕು, ಅದನ್ನ ಸಮಾಜಕ್ಕೆ ತಿಳಿಸ್ಬೇಕಾದ್ರೆ. ನೋಡ್ರಿ, 1008 10 ವಚನಗಳಿಗೆ ಅದಕ್ಕೆ ಭಾವಾರ್ಥ ಬರೆಯೋದಿಲ್ಲ, ಬಹಳ ದೊಡ್ಡ ಭಾವಾರ್ಥಗಳನ್ನು ಬರ್ತಾರೆ. ಆ ಭಾವಾರ್ಥಗಳನ್ನು ಬರೆಯೋಳಕ್ಕ ಬೇರೆ ಬೇರೆ ರೀತಿಯೊಳಗೆ ಬೇರೆ ಬೇರೆ ರೀತಿ ಅರ್ಥ ಕೊಡುವಂಥದ್ದನ್ನ ಅದಕ್ಕೆ ಕರೆಕ್ಟಾಗಿ ವಚನಕ್ಕೆ ನ್ಯಾಯವನ್ನು ಒದಗಿಸುವ ರೀತಿ ಒಳಗಡೆ ಏನ್ ಮಾಡಿದಾರೆ ಅಂದ್ರೆ ಭಾವಾರ್ಥಗಳನ್ನು ಬರೆದ್ರು ಮಾತಾಜಿ. ಮಾತಾಜಿ ಸಾಹಿತ್ಯದ ಬಗ್ಗೆ ನಾವು ಇನ್ನು ಎಷ್ಟೋ ಮಾತಾಡ್ಬೋದು. ಬರೇ ಪ್ರವಚನ ಮಾಡಲಿಲ್ಲ, ಅದಕ್ಕೆ ನಾನು ದೇಶದ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ಹೋಗಿ ವಿದೇಶಗಳಲ್ಲಿ ಕೂಡ ಪ್ರವಚನ ಮಾಡಿದ್ರು. ಪ್ರವಚನ ಮಾಡೋದಷ್ಟೇ ಅಲ್ಲ, ಅಲ್ಲಿಯೂ ಕೂಡ ರಾಷ್ಟ್ರೀಯ ಬಸವದಳ ಸ್ಥಾಪನೆ ಮಾಡಿ ಅಲ್ಲಿಯ ಜನರಿಗೂ ಕೂಡ ಇವತ್ತು ಈ ದೇವ ಹೋರಾಟದೊಳಗಡೆ 13 ಜನ ವಕೀಲರ ವಾದ ಮಾಡಿದ್ದಾರೆ. ಗೊತ್ತಿರ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಅದು ನನ್ನ ಕಡೆ ದಾಖಲೆ ಇದೆ. 13 ಜನ ವಕೀಲರು ವಾದ ಮಾಡಿದ್ದಾರೆ.
ನೋಡ್ರಿ, ಒಂದು ಲಿಂಗದೇವ 13 ಜನರನ್ನ ಏನ್ ಮಾಡ್ತು? ಓದಾಕ ಹಚ್ತದ. ಮಾತಾಜಿ ಎಂತ ಕೆಲಸ ಮಾಡಿದ್ರಂದ್ರೆ, ಆ ವಕೀಲರ ಬರೀ ಯಾವುದೋ ಒಂದು ನ್ಯಾಯ ಮಾಡ್ಬೇಕಾಗಿತ್ತಲ್ಲ, ಆ ನ್ಯಾಯ ಮಾಡುವ ಬಳಿಕ ಆ ಲಿಂಗದೇವನ ಬಗ್ಗೆ ಕುರಿತು ಆ 13 ಜನ ವಕೀಲರು ಏನ್ ಮಾಡಿದ್ರು ಅಂದ್ರೆ ಅಧ್ಯಯನ ಮಾಡಿದ್ರು. ನೋಡಿ, ಬೇರೆ ದಿಲ್ಲಿ ಒಳಗೆ ಸುಪ್ರೀಂ ಕೋರ್ಟ್ದೊಳಗೆ. ಹಾಗಾಗಿ ಇಲ್ಲಿ ಬಹಳಷ್ಟು ನಾವು ಸಾಹಿತ್ಯವನ್ನು ಓದ್ಬೇಕಾಗ್ತದೆ.